4 ಇಯರ್ಗೆ 40 ಕ್ವಿಂಟಲ್ಸ್ ಮುಲಾಜೆ ಇಲ್ಲ. ನಾನು ಏನು ಸಿಗೋದೇ ಇಲ್ಲ, ಒಂದು 25 kg ಸಿಗ್ಬೋದೇನೋ ಅನ್ನೋ ಭಾವನೆ ಇತ್ತು. ಈಗ ನೀವೇನು ನೋಡ್ತಾ ಇದ್ದೀರೋ ಇದಕ್ಕೆ ಒಂದೇ ಒಂದು ಗ್ರಾಮು ಯಾವುದೇ ತರವಾದ ರಾಸಾಯನಿಕ ಗೊಬ್ಬರವನ್ನು ಬಳಸಿಲ್ಲ ನಾವು.
ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಸಾಧಾರಣ ಎಷ್ಟು ಡಿಸ್ಟೆನ್ಸ್ ಇದೆ ಪ್ಲಾಂಟೇಶನ್ ಮಾಡೋದು?
ನನ್ನ ಪ್ರಕಾರ ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ.
ಒಬ್ರಿಗೆ ನೋಡೋರಿಗೆ ಒಂದು ಇದೊಂದೇ ಪ್ಲಾಂಟೇಶನ್ ಯಾವ ರೀತಿ ಮಾಡಬೇಕು, ಗಿಡಗಳ ಆಯ್ಕೆ ಯಾವುದು, ಯಾವ ತಳಿನ ಮಾಡ್ಕೋಬೇಕು, ರೀಜನಲ್ ಈಗ ನಮ್ಮ Karnataka.
ಜಾಸ್ತಿ ತಗೊಂಡು ರೋಗನೂ ಅಂಟಿಸ್ಕೊಂಡು ಬೆಳಿಗ್ಗೆ ಎದ್ರೆ ಔಷಧಿ ಹೊಡೆದು ನಾವು ಸತ್ತು ನಮ್ಮ ಮಕ್ಕಳೆಲ್ಲ ಸಾಯೋದ್ರ ಬದಲು ಈಗ ಇದರಲ್ಲಿ 33 ತಳಿ ಇದೆ ಬ್ರದರು.
ಹಾ
33 ತಳಿಲಿ ಅದು ಕಟ್ಬಿಟ್ರೆ ಏನಾಗ್ತದೆ ಅಂತ ಹೇಳಿ, ಇದಿದೆಯಲ್ಲ ಇದು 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 ಈ ಬಳ್ಳಿ ದಪ್ಪ ಆಗ್ಬಿಡಲ್ಲ.
ಹಾ
ಅದು 2.5 2.6 ಬಂದ್ಬಿಟ್ಟದೆ. ಬೇರೆ ಕಡೆ ಎಲ್ಲ 3 ಮೇಲೆ ಇಲ್ವೇ ಇಲ್ಲ ರೀ ಸಸಾರಜನಕ. ಇದು ನೀವು ಚೆಕ್ ಮಾಡಿಸಿ 7 ಪಾಯಿಂಟ್.
ಆತ್ಮೀಯರೇ ನಮಸ್ಕಾರ. ಇವತ್ತು ನಾವು KR ಪೇಟೆ ತಾಲೂಕಿನ ವಿಟ್ಲಾಪುರ ಈ ಒಂದು ಗ್ರಾಮದಲ್ಲಿದ್ದೀವಿ. ಸುಬ್ಬೇಗೌಡರು ಜೊತೆಲಿದ್ದಾರೆ. ಈ ಒಂದು ತೋಟನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಮಲ್ನಾಡನ್ನ ಇಲ್ಲಿ KR ಪೇಟೆಯಲ್ಲೇ ತಂದಿಟ್ಟಿದ್ದಾರೋ ಏನೋ ಅನ್ನೋ ಒಂದು ಫೀಲಿಂಗ್ ಇದೆ. ಯಾಕೆಂದ್ರೆ ಔಟ್ಸೈಡ್ ಬಿಸಿಲಿದೆ, ಇಲ್ಲಿ ನಾವು ಒಳಗಡೆ ನಿಂತಿದೀವಿ, ತುಂಬಾ ತಣ್ಣನೆ ವಾತಾವರಣ ಇದೆ. ಈ ಒಂದು ಸಿಲ್ವರ್ ಗಿಡವನ್ನ ಬೆಳೆಸಿದ್ದಾಗಿರ್ಬೋದು, ಮೆಣಸನ್ನ ಇವರಿಗೆ ಬೆಳೆಸ್ತಕ್ಕಂತ ಒಂದು ಉತ್ಸಾಹ, ಇವ್ರ ಉತ್ಸಾಹ ನೋಡ್ತಾ ಇದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಇವ್ರ ಹತ್ರನೇ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಈಗ ನೀವು ಈ ಒಂದು ಕೃಷಿಗೆ ಪಾದಾರ್ಪಣೆ ಮಾಡಿದ್ದು ಎಷ್ಟು ವರ್ಷದಿಂದ ಬಂದ್ರಿ? ಈ ತರ ಒಂದು ಮೆಣಸನ್ನ ಹಾಕ್ಬೇಕು ಅನ್ನೋ ಮನೋಭಾವ ಯಾವ ರೀತಿ ಸ್ಟಾರ್ಟ್ ಆಯ್ತು ನಿಮ್ಗೆ? ಆಲೋಚನೆ ಸ್ಟಾರ್ಟ್ ಆಗಿದ್ದು ಯಾವಾಗ?
ನವೀನ್. ನಮ್ಮದು ಒಟ್ಟು 22 ಎಕರೆ ಜಮೀನಿದೆ.
ಹ್ಮ್.
ಅದರಲ್ಲಿ ನಾನು 1991ರಲ್ಲಿ ನಾನು ಬೇಸಾಯಕ್ಕೆ ಬಂದೆ. ನಾನು ಮೂಲತಃ ಬೇಸಾಯದ ಮನೆಯಲ್ಲೇ ಇದ್ರೂ ನಾನು ನೌಕರಿಲಿದ್ದವನು.
ಹಾ.
91ರಲ್ಲಿ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ಸೇವೆ ಬಿಟ್ಟು ಮಧ್ಯೆ ಸ್ವಲ್ಪ Politics ಮಾಡಿದೆ. ಅದಾದಮೇಲೆ ಯಾಕೆ ಬೇಸಾಯಕ್ಕೆ ಬರಬಾರ್ದು ಅಂಥೇಳಿ ಪೂರ್ಣ ಈಗೇನು ನೀವು ಮೆಣಸಿನ ತೋಟ ನೋಡ್ತಾ ಇದ್ದೀರೋ ಇದು ಬಿಟ್ಟು 18 ಎಕರೆ ಜಮೀನನ್ನ ನಾನೇ ಸ್ವತಃ ಕೊಂಡ್ಕೊಂಡೆ.
ಓ ಸರಿ.
ಸ್ವತಃ ಕೊಂಡ್ಕೊಂಡು ಅಲ್ಲಿ ತೋಟ ಮಾಡಿದೆ. ತೋಟ ಅಂದರೆ ಫಸ್ಟೆಲ್ಲ ನಾವು ಶುಗರ್ ಕೇನ್ ಬೆಳಿತಿದ್ದೋ.
ಹ್ಮ್.
ತದನಂತರ ನಾವೇ ಪರಿವರ್ತನೆಯಾಗಿ ಕಬ್ಬನ್ನ ಏನು ಉತ್ಪಾದನೆ ಮಾಡೋಕ್ಕಾಗಲ್ಲ ಅಂತೇಳಿ ಕಮರ್ಷಿಯಲ್ ಬಂದು ತೋಟ ಮಾಡಿ ತೋಟದೊಳಗಡೆ ಎಲ್ಲ ಸಮಗ್ರ ಕೃಷಿ ಮಾಡಬೇಕು ಅನ್ನೋ ಮನಸ್ಸು ಬಂದು ನನಗೆ ನಮ್ಮ ತಾಲೂಕಿನ ನ್ಯಾಷನಲ್ ಅವಾರ್ಡ್ನವರೊಬ್ಬರು ಮಂದಗೆರೆಯಲ್ಲಿ ಪುಟ್ಟೇಗೌಡರು ಅಂತ ಇದ್ದರು.
ಹಾ.
ಅವರು coconut board, central coconut board member ಆಗಿದ್ದರು. ಅವರು ನನಗೆ ತುಂಬ ಪರಿಚಯ ಇರೋದ್ರಿಂದ ಅವ್ರು ನನ್ನ ಕನ್ವಿನ್ಸ್ ಮಾಡಿ ನೀನು ಹಾರ್ಟಿಕಲ್ಚರ್ಗೆ ಬಂದ್ಬಿಡು ಅಂತೇಳಿ ಮಾಡಿದ್ರು. ತದನಂತರ ಈಗ ನೀವು ಈ ತೋಟ ಅಲ್ಲದೆ ಇನ್ನೊಂದು ತೋಟ 18 ಎಕರೆ ತೋಟ ಬೇರೆ ಇದೆ, ಅಲ್ಲಿ ನೀವು ವೀಕ್ಷಣೆ ಮಾಡ್ತೀರಾ. ಅಲ್ಲಿ ಬಿಟ್ಟಾದ್ಮೇಲೆ ಇದು ಸುಮಾರು ನಾನಲ್ಲಿ ಮೆಣಸನ್ನು ಮಾಡಿದ್ದೀನಿ, ಒಂದು 300 ಗಿಡ ಮೆಣಸಿದೆ ಅಲ್ಲಿ. ಮೆಣಸನ್ನು ಅಲ್ಲೂ ಸಿಲ್ವರ್ಗೆ ಮಾಡಿದ್ದೀವಿ. ಇದು ನಾನು ತುಂಬ ತೋಟಗಳನ್ನ ನೋಡಕ್ಕೆ ಹೋದಾಗ ನಾವೇ ಸಪ್ರೇಟಾಗಿ ಯಾಕೆ ಒಂದು ಮೆಣಸಿನ ತೋಟ ಮಾಡಬಾರ್ದು ಅನ್ನೋ ಒಂದು ಮನಸ್ಸು ಬಂದು ಸಿಲ್ವರ್ನ ಪ್ಲಾಂಟ್ ಮಾಡಿ, ಸಿಲ್ವರ್ ಪ್ಲಾಂಟ್ ಮಾಡಿದ ನಂತರ 3 ವರ್ಷ ಕಳೆದ ಮೇಲೆ ಪಣಿಯೂರು 1 ಅನ್ನೋ ತಳಿನ ನಾನು ಇವತ್ತು ಇಲ್ಲಿ ಹಾಕಿ
ಪ್ಲಾಂಟೇಶನ್ ಮಾಡಿದೀವಿ.
ಪ್ಲಾಂಟೇಶನ್ ಮಾಡಿ ಈಗ ನೀವು ನೋಡ್ತಾ ಇದ್ದೀರಿ.
ಎಷ್ಟು ವರ್ಷದ್ದು ಸರ್ ಗಿಡ ಇದು?
ಇದು 2 ವರ್ಷದ ಮೇಲೆ 3 ತಿಂಗಳಾಗಿದೆ. ಈ ವರ್ಷ ಪಾಲಿನೇಷನ್ ಆಗಿ 1.25 ಕ್ವಿಂಟಾಲಿಂದ 1.5 ಕ್ವಿಂಟಾಲ್ ಬಂದಿದೆ. ನಿಮಗೆ ತೋರಿಸ್ತೀನಿ, ನನ್ನ ಮನೇಲಿದೆ, ಎಲ್ಲ ಒಣಗಕ್ಕೆ ಹಾಕಿದ್ದಾರೆ. ನಾನು ಏನು ಸಿಗೋದೇ ಇಲ್ಲ, ಒಂದು 25 kg ಸಿಗ್ಬೋದೇನೋ ಅನ್ನೋ ಭಾವನೆ ಇತ್ತು. ಬಟ್ ನನ್ನ ಇದಕ್ಕೆ ಹೋದ ಸಾರಿ ಏಪ್ರಿಲ್ಲು ಮೇ ಜೂನಲ್ಲಿ ಮಳೆ ಬೀಳಲಿಲ್ಲ. ಹಂಗಾಗಿ ಇದಕ್ಕೆ ಕೊನೆ ವರ್ಷದ ಕೊನೆಯದು ಒಂದು ಮಳೆ ಬಿದ್ದರೆ ಪಾಲಿನೇಷನ್ ಚೆನ್ನಾಗಾಗತ್ತೆ. ಈ ಸಾರಿ ಪಾಲಿನೇಷನ್ ಮಳೆ ಬೀಳ್ಬೋದು, ಆಗ್ಬೋದು ಅನ್ನೋ ಒಂದು ನಂಬಿಕೆ ಮೇಲೆ ನಾನು ಇದ್ದೀನಿ. ಒಂದು ಪಕ್ಷ ಆಗಲಿಲ್ಲ ಅಂದರೆ ಅದಕ್ಕೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆನೂ ಮಾಡಬೇಕು ಅನ್ನೋ ಮನಸ್ಸಿದೆ. ಈಗ ನೀವೇನು ನೋಡ್ತಾ ಇದ್ದೀರೋ ಇದಕ್ಕೆ ಒಂದೇ ಒಂದು ಗ್ರಾಮು ಯಾವುದೇ ಥರವಾದ ರಾಸಾಯನಿಕ ಗೊಬ್ಬರವನ್ನು ಬಳಸಿಲ್ಲ, ನಾವು
ನೋಡಿದ್ರೆ ಗೊತ್ತಾಗ್ತದೆ ಗೆದ್ಲು ಎಲ್ಲ.
ಬಳಸಿಲ್ಲ. ಜೊತೆಗೆ ನಮ್ಮಲ್ಲಿ ಈಗ ನಾವು ಅತಿ ಹೆಚ್ಚಿನ ಗಿಡಕ್ಕೆ ಬೇಕಾಗ್ತಕ್ಕಂಥದ್ದು ಪೋಷಕಾಂಶ ಗೊಬ್ಬರ ಬೇಕು, NPK ಬೇಕು. ಅದಕ್ಕೆ ಸಾರಜನಕ, ರಂಜಕ, ಪೊಟ್ಯಾಶ್ ಮೂರು ಬೇಕು. ಮೂರನ್ನ ಸರಿಯಾದ ರೀತಿಯಲ್ಲಿ ಕೊಡಬೇಕು ಅಂತ ಹೇಳಿದ್ರೆ ನಾವು ಮನೆ ಗೊಬ್ಬರದ್ದು ನಾಟಿ ಹಸುವಿನ ಗೊಬ್ಬರನೇ ಕೊಡಬೇಕು, ಅಥವಾ ಕುರಿ ಗೊಬ್ಬರ ಕೊಡಬೇಕು, ಅಥವಾ ಮೇಕೆ ಗೊಬ್ಬರ ಕೊಡಬೇಕು. ಅದ್ರಲ್ಲಿ NPK fix ಆಯ್ತದೆ. ಕಾರಣ ಏನು ಅಂತ ಹೇಳಿದ್ರೆ ನಾಟಿ ಹಸುವಿನಲ್ಲಿ 33 ಔಷಧಿಗಳನ್ನ ಕೊಡ್ತಕ್ಕಂಥ ಶಕ್ತಿ ಇದೆ. ಅದಕ್ಕೆ NPK fix ಮಾಡಬೇಕಾದ್ರೆ ನಾವು ಪ್ರಾಮಾಣಿಕವಾಗಿ ನಾವು ಮತ್ತೆ ಬೇವಿನ ಹಿಂಡಿ ಕೊಡ್ಬೇಕು. ಇದಕ್ಕೆ
ಬೇವಿನ ಹಿಂಡಿ ಎಷ್ಟು ಹಾಕ್ತೀರಾ ಸರ್?
ಒಂದ್ ಸಾರಿ ಹಾಕಿದ್ರೆ ಒಂದು ಅರ್ಧ ಕೆಜಿ 400 ಗ್ರಾಮ್ ಮೇಲೆ ಕೊಡ್ತೀವಿ.
ಇದಕ್ಕೆ ಗೊಬ್ಬರದ ನಿರ್ವಹಣೆ ವರ್ಷಕ್ಕೆ ಈಗ ಜೀವಾಮೃತನ ಯಾವ ರೀತಿ ತಿಂಗಳಿಗೆ ಎಷ್ಟು ಸಲ ಕೊಡ್ತೀರಾ?
ಈಗ ಒಂದ್ ಸಾರಿ ಕೊಡ್ತೀವಿ, ಒಂದ್ ಸಾರಿ 12 ಬಾರಿ ಆಗುತ್ತೆ.
ತಿಂಗಳಿಗೆ ಒಂದು ಬಾರಿ ಕೊಡ್ತೀರಾ, ವರ್ಷಕ್ಕೆ 12 ಬಾರಿ ಕೊಡ್ತೀರಾ? ಇದನ್ನ ಜೀವಾಮೃತ ಅಲ್ಲದೆ ಬೇರೆದು ಅಂದ್ರೆ ಬೇವಿನ ಹಿಂಡಿ ಒಂದ್ ಕೊಡ್ತೀರಾ?
ಬೇವಿನ ಹಿಂಡಿ ಕೊಡ್ತೀವಿ, ಒಂದೊಂದು ಅರ್ಧ ಕೆಜಿ ಕೊಡ್ತೀವಿ, ಒಂದು ಗಿಡಕ್ಕೆ ಅರ್ಧ ಕೆಜಿ.
ಬೇವಿನ ಹಿಂಡಿ ಎಷ್ಟೆಷ್ಟು ಕೊಡ್ತೀರಾ? ಆ ಒಂದ್ ಗಿಡಕ್ಕೆ ಅರ್ಧ ಕೆಜಿ. ಯಾವ ತಿಂಗಳಲ್ಲಿ ಕೊಡೋದು ಜಾಸ್ತಿ?
June, July, August ಮಳೆ ಬೀಳ್ತದಲ್ಲ, ಒಂದೇ ಸಾರಿ ಒಂದೇ ಸಾರಿ ಒಂದೇ ಸಾರಿ ಮನೆ ಗೊಬ್ಬರನ ಒಂದೇ ಸಾರಿ.
June, July, August. ಒಂದ್ ಸಲ ಕೊಡ್ತೀರಾ ಅದು ವರ್ಷದಲ್ಲಿ ಎರಡ್ ಸಲ? ಒಂದೇ ಬಾರಿ, ಒಂದೇ ಬಾರಿ.
ಈಗ ನೀವೇನ್ ನೋಡ್ತಾ ಇದ್ದೀರೋ ಎಲ್ಲ ಪೂರ್ಣ, ಯಾವ್ದಾದ್ರು ಒಂದೇ ಒಂದು ಯಾವ್ದಾದ್ರು ಕೀಟನಾಶಕನೇ ಆಗ್ಲಿ, ಕೀಟ ಯಾವ್ದಾದ್ರು ಒಂದು ಬಾಧೆ ಇದ್ರು ತೋರಿಸ್ಬೇಕಾದ್ರೆ.
ಇಲ್ಲ, ಏನಿಲ್ಲ, ಏನಿಲ್ಲ ಸರ್, ತುಂಬಾ ಚೆನ್ನಾಗಿದೆ. 2.5 ವರ್ಷಕ್ಕೆ, 2 ವರ್ಷಕ್ಕೆ ಇಷ್ಟು ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯ. ನೀವೇನ್ ಗೊಬ್ಬರದ ನಿರ್ವಹಣೆ ಹೇಳಿದ್ರಿ ಅದ್ರ ಮೇಲೇನೆ ಬಂದಿರೋದು ಇದು 100% ಸತ್ಯ.
ಎಸ್ ಎಸ್ ಅದಾದ್ಮೇಲೆ ಇದಿದೆಯಲ್ಲ ಏನು ಸೂಕ್ಷ್ಮ ಜೀವಾಣುಗಳು, ಅದನ್ನು ಸಾವಯವನ್ನೇ ಕೊಡ್ತೀವಿ ನಾವು ಇದಕ್ಕೆ.
ಓಕೆ. ಈಗ ಜೀವಾಮೃತ ಬೇವಿನ ಹಿಂಡಿ ಜೊತೆಗೆ ಏನಾದ್ರೂ ಗೊಬ್ಬರನು ಕೊಡ್ತೀರಾ? ಇದು ಗೊಬ್ಬರ ಅಂತಂದ್ರೆ ಕುರಿ ಗೊಬ್ಬರ ಅಥವಾ ಕೊಡ್ತೀರಾ?
ಮನೆ ಗೊಬ್ಬರ ಕೊಡ್ಲೇಬೇಕು ನಾವು.
ಎಷ್ಟು ಅದು ಎಷ್ಟು ಕೊಡ್ತೀರಾ ಸರ್?
ಕಡಿಮೆ ಅಂದ್ರೆ 12ರಿಂದ 15 ಕೆಜಿ ಕೊಡ್ತೀವಿ.
ಒಂದ್ ಸಣ್ಣ ಪುಟ್ಟಿ, ದೊಡ್ಡ ಪುಟ್ಟಿಲಿ ಸರ್.
ಒಂದು ಪುಟ್ಟಿ ಅಲ್ಲ, ಒಂದು ದೊಡ್ಡ ಪುಟ್ಟಿಲ್ಲ ಕೊಡ್ತೀವಿ. ವರ್ಷಕ್ಕೆ ಒಂದ್ ಸಾರಿ ಕೊಡ್ತೀವಿ.
ಇದು ಸಿಲ್ವರ್ ಪ್ಲಾಂಟೇಶನ್ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಸಾಧಾರಣ ಎಷ್ಟು ಡಿಸ್ಟೆನ್ಸ್ ಇದೆ ಪ್ಲಾಂಟೇಶನ್ ಮಾಡೋದು?
ನನ್ನ ಪ್ರಕಾರ ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ, ನಾನು ತಪ್ಪು ಮಾಡಿ ತಿರ್ಗಾ ಮತ್ತೆ ಸುಳ್ಳು ಹೇಳ್ಬಾರ್ದು. ನನ್ನ ಪ್ರಕಾರ ಮಿನಿಮಮ್ 9 ಅಡಿ ಇರಬೇಕು. ನಮ್ಮದು 8 ಅಡಿ ಬರ್ಬೋದೇನೋ, ಅಥವಾ ಒಂದೊಂದು 7.75 ಬರ್ಬೋದು, ಒಂದೊಂದು 9 ಬರ್ಬೋದು. 100% ನೀವು ಒಳ್ಳೆ ಬೇಸಾಯ ಮಾಡಬೇಕು, ಒಳ್ಳೆ ಇಳುವರಿ ತಗೋಬೇಕು ಅಂದ್ರೆ 10 ಅಡಿಗೆ ಹೋಗ್ಬೇಕು.
10 feets equal to ಈ ಕಡೆದು 10 ಫೀಟ್ ಇರಬೇಕು, ಆ ಕಡೆದು 10 ಫೀಟ್ ಇರಬೇಕು.
10 feet better.
ಆಮೇಲೆ ಅದು ನೀವು ಕಲ್ಟಿವೇಶನ್ ಈಗ ನೋಡಿ 6 ವರ್ಷ ಹತ್ತತ್ರ ಬಂತು, ಇನ್ನೊಂದು 6 ತಿಂಗಳು ಬಂದರೆ ನಾವು ಒಂದಿನ ಉಳುಮೆ ಮಾಡಿಸಿಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಉಳುಮೆ ಮಾಡಲ್ಲ.
ನೋಡ್ದೆ ನೋಡ್ದೆ ನೋಡ್ದೆ, ತುಂಬಾ ಉಳುಮೆ ಮಾಡಿಲ್ಲ.
ಇನ್ನೊಂದು ತೋಟ 19 ವರ್ಷ ಆಗೋದು ನಾವು ಉಳುಮೆ ಮಾಡಿ.
ಈಗ 5 ವರ್ಷ ಆಗಿದೆ ಇದು ಪ್ರೆಸೆಂಟ್. 5 ವರ್ಷದ 5 ವರ್ಷದ ಮೇಲೆ 7 ತಿಂಗಳು, ಇನ್ನು 4-5 ತಿಂಗಳು ಕಳೆದ್ರೆ 6 ವರ್ಷ ಕಳೀತದೆ.
5 ವರ್ಷದ ಮೇಲೆ 7 ತಿಂಗಳು.
ಆದ್ರೂ ಕೂಡ ಯಾವುದೇ ರೀತಿ ಉಳುಮೆ ಆಗಿಲ್ಲ ಈ ಒಂದು ಭೂಮಿ.
ಇಲ್ಲ, ಆಗಿಲ್ಲ ಆಗಿಲ್ಲ ಆಗಿಲ್ಲ, ಮಾಡಿಲ್ಲ, ಮಾಡಲ್ಲ ಮಾಡಲ್ಲ.
ಅದಕ್ಕೇನೆ ಗೆದ್ದಲು ತುಂಬಾ. ಆಮೇಲೆ ಸರ್,
ಇದು ತಳಿ, ಇದು ಪಣಿಯೂರು 1 ಅಂತ
ಪಣಿಯೂರೊಂದು ಮೆಣಸಿನ ಬಗ್ಗೆ ಮಾತಾಡೋದಾದ್ರೆ, ಈಗ ಇದೊಂದು ನಾಲೆಡ್ಜ್ ಬೇಸ್ ಆಗಿ ಒಂದು ಶಿಕ್ಷಣ ಹೊಸಬ್ರಿಗೆ ನೋಡೋರಿಗೆ ಒಂದು ಇದೊಂದೇ ಪ್ಲಾಂಟೇಶನ್ ಯಾವ ರೀತಿ ಮಾಡಬೇಕು, ಗಿಡಗಳ ಆಯ್ಕೆ ಯಾವುದು, ಯಾವ ತಳಿನ ಮಾಡ್ಕೋಬೇಕು, ರೀಜನಲ್ ಈಗ ನಮ್ಮ Karnataka ದಲ್ಲಿ ಯಾವ್ಯಾವ ರೀಜನ್ ಯಾವ್ಯಾವ ಸೂಟಬಲ್, ನಿಮ್ಮ ಅನುಭವನ ಹಂಚ್ಕೊಳ್ಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಸರ್. ಈಗ ನನ್ನ ಪ್ರಕಾರ ನಂದು 30, 31 ವರ್ಷ ಈಗ ನಾನು ಬೇಸಾಯ, ಪಕ್ಕಾ ಬೇಸಾಯಕ್ಕೆ ಬಂದು ಮೆಣಸು ಮಾಡಿ 8 ವರ್ಷ ಆಗಿರ್ಬೇಕು ನಾವು ಹಳೆ ತೋಟದಲ್ಲಿ. ಮೆಣಸನ್ನ ಮಾಡುವಾಗ ನಾನು ಕರಿಮುಂಡ ಮಾಡಿಸಿದೆ ಫಸ್ಟ್. ಕರಿಮುಂಡ ಅಂತ ಬರುತ್ತೆ ಒಂದು ತಳಿ, ಅದಕ್ಕೆ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ, ನಾಟಿ ಹಸು ಇದ್ದಂಗೆ ಅದು, ಕಾಯಿಲೆ ಬರಲ್ಲ.
ಹಾ, ಕರೆಕ್ಟ್, ಕಾಯಿಲೆ ಬರಲ್ಲ,
ಬೇರೆಯವಕ್ಕೆಲ್ಲ ಕಾಯಿಲೆ ಬರ್ತದೆ. ಕಾಯಿಲೆ ಬರೋಕೆ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು NPK ಕೊಡುವಾಗ ಗೊಬ್ಬರ ಕೊಟ್ಬಿಡ್ತೀವಿ, ಏನೋ ನಮ್ಮ ರಾಸಾಯನಿಕ ಗೊಬ್ಬರ ಕೊಟ್ಬಿಡ್ತೀವಿ. ರಾಸಾಯನಿಕ ಗೊಬ್ಬರ ಕೊಡ್ತಿದ್ದಂಗೆನೆ ಅದು ಚೇಂಜ್ ಆಗೋಗ್ಬಿಡ್ತದೆ. ಕಾರಣ ಏನು ಅಂದ್ರೆ, ಇಸ್ಪೀಟ್ ಆಡೋನು 5 ಗಂಟೆ ಕ್ಲಬ್ಗೆ ಹೋಗ್ಲೇಬೇಕು, ಅದು ಎಳೀತದೆ. ಡ್ರಿಂಕ್ಸ್ ಮಾಡೋನು 5 ಗಂಟೆ ಆದ್ಮೇಲೆ ಅವ್ರ ಅಂಗಡಿಗೆ ಹೋಗ್ಲೇಬೇಕು. ಹಂಗೆ ಇದು ಗಿಡನೂ ಅಷ್ಟೇ, ನೀವೇನಾದ್ರು ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅದಲ್ಲೇ ಪರಿವರ್ತನೆ ಆಗ್ಬಿಟ್ಟು ಬೇರೆ ಥರ ಆಗ್ಬಿಡುತ್ತೆ.
ಸಿಗ್ನಲ್
ಹಂಗಾಗಿ ನೀವು ಮಾಡುವಾಗಲೇ ಮೊದಲು ನೀವು ರಾಸಾಯನಿಕನೇ ಮಾಡ್ತೀನಿ ಅಂತ ಹೇಳಿದ್ರೆ ಲೆಫ್ಟ್ ಆಫ್ your choice, ಅದು ಅವರು ಬಿಟ್ಟು ವಿಚಾರ.
ಆಯ್ಕೆ.
ಆದ್ರೆ ಈಲ್ಡು ಜಾಸ್ತಿ ತಗೊಂಡು ರೋಗನೂ ಅಂಟಿಸ್ಕೊಂಡು ಬೆಳಿಗ್ಗೆ ಎದ್ರೆ ಔಷಧಿ ಹೊಡೆದು ನಾವು ಸತ್ತು ನಮ್ಮ ಮಕ್ಕಳೆಲ್ಲ ಸಾಯೋದ್ರ ಬದಲು 5 kg ಕಡಿಮೆ ಈಲ್ಡ್ ಬಂದರೂ ಚಿಂತೆ ಇಲ್ಲ, ಸಾವಯವ ಮಾಡೋದು ಉತ್ತಮ ಅಂತ ನನ್ನ ಪ್ರಕಾರ. ಭೂಮಿ ಹಾಳಾಗಲ್ಲ, ಮತ್ತೆ ಭೂಮಿಲಿರ್ತಕ್ಕಂಥ ಜೀವಾಣುಗಳು ಸಾಯಲ್ಲ, ಭೂಮಿಯ ಸವಲತ್ತೆಲ್ಲ ಪೂರ್ಣ ಏನು ಸವಕಳಿ ಮಾಡಕ್ ಕೊಡ್ತೀವಿ ಎಲ್ಲ ಪೂರ್ಣ ಹಾಳಾಗೋಯ್ತದೆ.
ಕರೆಕ್ಟ್ ಕರೆಕ್ಟ್.
ಭೂಮಿ ಸರಿಯಾಗಿರ್ಬೇಕು ಅಂತ ಹೇಳಿದ್ರೆ ನೀವು ಎಷ್ಟೇ ಬೇಸಾಯ ಮಾಡಿದ್ರು ಸಾವಯವನೇ ಮಾಡಬೇಕು. ಸಾವಯವ ಮಾಡಿದ್ರು ಈಗ ನಮ್ದು ನಿಮ್ಗೆ ಹಳೆ ತೋಟ ತೋರಿಸ್ತೀನಿ, ಒಂದ್ ಗಿಡ 30 kg ಕೊಟ್ಟಿದೆ, ಒಂದ್ ಗಿಡ 43 kg ಕೊಟ್ಟಿದೆ ಕಾಯಿನ.
ಈಗ ತಳಿ ಯಾವ್ದನ್ನ ಆಯ್ಕೆ ಮಾಡ್ಕೋಬಹುದು ಅಂತ ನಿಮ್ಮ ಒಂದು ಸಜೆಷನ್?
ಈಗ ನನ್ನ ಪ್ರಕಾರ ನಮ್ಮ ಬೈಲಿನಲ್ಲಿ ಪಣಿಯೂರು ಮಾಡ್ಕೋಬಹುದು.
ಪಣಿಯೂರು ಯಾವ ರೀಜನ್ಗೆ ಪಣಿಯೂರು ಬೆಟರ್ ಅಂತ ಹೇಳ್ತೀರಾ?
ಪಣಿಯೂರು
ಯಾವ್ದು ಜಿಲ್ಲೆ, ಜಿಲ್ಲಾವಾರು ಮಾತಾಡೋದಾದ್ರೆ?
ಜಿಲ್ಲಾವಾರು ಮಾತಾಡೋದಾದ್ರೆ ನನ್ನ ಪ್ರಕಾರ ಮಂಡ್ಯ, ಚಾಮರಾಜನಗರ ಆಗಲ್ಲ,
ಮಂಡ್ಯ, Mysore, ಮಂಡ್ಯ,
Mysore, ಮಂಡ್ಯ, ನಮ್ಮ ಹಾಸನ ಅರ್ಧ ಭಾಗ ಇಲ್ಲಿ ಮಲೆನಾಡು ಸೇರ್ಕೊಳ್ಳುತ್ತೆ.
ಹಾಸನದ ಅರ್ಧ ಭಾಗ, ಮಲ್ನಾಡ್.
ನಮಗೆ ಹೆಚ್ಚಿನ ಮಳೆ ಇಲ್ಲ, ಹೆಚ್ಚಿನ ಮಳೆ ಬರಗಾಲನೂ ಇಲ್ಲ.
ಬರಗಾಲನೂ ಇಲ್ಲ,
ಆಮೇಲೆ ನಮಗೆ ಬರೋದು ಇದೇನಪ್ಪ ಟೆಂಪ್ರೇಚರ್ ಇದೆಯಲ್ಲ, ಟೆಂಪ್ರೇಚರ್ ಬರೋದು ನಮಗೆ ಮಾರ್ಚ್ ಟು ಏಪ್ರಿಲ್ ಮೇ 3 ತಿಂಗಳು.
ಜಾಸ್ತಿ.
ಬೇರೆ ತಿಂಗಳೆಲ್ಲ ಒಂದೇ ಸಮನಾಗಿರ್ತೀವಿ, 29, 30, 31, 32. ಆಗ ಮಾತ್ರ 34, 35ಕ್ಕೆ ಹೋಯ್ತೀವಿ. 36 ಮೇಲೆ ಹೋಗೇ ಬಿಡಿ ನನ್ನ ಪ್ರಕಾರ.
ಸೊ ಈಕ್ವಲ್ ರೀಜನ್ ಇದ್ದಾಗ ಆ ಒಂದು ಜಾಗದಲ್ಲಿ ಈ ಒಂದು ಈ ಪ್ಲಾಂಟ್ ನ ಹಾಕ್ಬೋದು.
ಈ ಪ್ಲಾಂಟ್ಗಳನ್ನ ಮಾಡ್ಬೋದು. ಈಗ ಇದರಲ್ಲಿ 33 ತಳಿ ಇದೆ ಬ್ರದರು.
ಹಾ,
33 ತಳೀಲಿ ನನಗೆ ನನ್ನ ಸ್ನೇಹಿತರು ಹೇಳಿದ್ರು, ನೀವು ಮೆಣಸು ಮಾಡೋದು ಕರೆಕ್ಟು, ಬಂದಿದ್ರು ಅವ್ರಿಗೆ ಮಾಡೋದು ಸರಿ. 33 ತಳೀಲಿ 5-6 ತಳಿಗಳನ್ನ ಆಯ್ಕೆ ಮಾಡಿ ಒಂದ್ ಬಿಟ್ಟು ಒಂದನ್ನ ಒಂದೊಂದು ಪ್ಲಾಂಟ್ ಮಾಡ್ಬೇಕಾಗಿತ್ತು ನೀವು ಅಂತ ಹೇಳಿದ್ರು. ಈಗ ಮೊನ್ನೆನೂ ಫೋನ್ ಮಾಡಿ ಹೇಳಿದ್ರು. ಆದ್ರೆ ನನಗೆ ನಾನು ಮೊದಲೇ ಪ್ಲಾಂಟ್ ಮಾಡೋದ್ರಿಂದ ಅದು ಮಾಡೋಕೆ ಆಗ್ಲಿಲ್ಲ. ನನ್ನ ಪ್ರಕಾರ ಪಣಿಯೂರು ಹಾಕ್ಬೋದು, ಕರಿಮುಂಡ ಹಾಕ್ಬೋದು. ನಮ್ಮ ಕಡೆ ಕರಿಮುಂಡನು ಚೆನ್ನಾಗಿ ಬರುತ್ತೆ, ಭಾರಿ ಚೆನ್ನಾಗಿ ಬರುತ್ತೆ. ಅದು ರೋಗನೇ ಬರಲ್ಲ, ರೋಗನೇ ಬರಲ್ಲ.
ಇಳುವರಿ
ಇಳುವರಿನೂ ಬರ್ತದೆ, ತೊಂದರೆ ಇಲ್ಲ, ಇಳುವರಿನೂ ಬರ್ತದೆ, ಇಳುವರಿನೂ ಬರ್ತದೆ.
ಇದು ಪ್ಲಾಂಟೇಶನ್ ಮಾಡ್ತಕ್ಕಂಥ ಸಮಯ ಯಾವಾಗ ಸರ್ ಇದು?
June, July, August, September ಒಳಗೆ ಮಾಡಬೇಕು.
June, July, August, ಸೆಪ್ಟೆಂಬರ್ ಒಳಗೆ ಮಾಡ್ಬೇಕು. ಗುಂಡಿ ತೆಗೆದು ಏನು ಬೇಡ.
ಇಲ್ಲ ಅವಶ್ಯಕತೆ ಇಲ್ಲ, ಏನಿಲ್ಲ. ಒಂದು ಗುದ್ಲಿ ಹೊಡೀರಿ, ಒಂದು ಗುದ್ಲಿ ಹೊಡೆದು ಮಣ್ಣು ಬರ್ತದೆ, ಗಿಡ ಮಡಗಿ ಮೇಲೆ ಅದೇ ಮಣ್ಣು ಮುಚ್ಚಿ ಮನೆ ಗೊಬ್ಬರ ಒಂದೊಂದು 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 ಕೆಜಿ ಎಷ್ಟಾದ್ರೆ ಮೇಲೆ ಹಾಕಿ, ಡ್ರಿಪ್ ಮಾಡಿದ್ರೆ ಡ್ರಿಪ್ ಮಾಡಿ, ಸ್ಪ್ರಿಂಕ್ಲರ್ ಮಾಡಿ ಸ್ಪ್ರಿಂಕ್ಲರ್ ಮಾಡಿ.
ಹ್ಮ್
ಈಗ ಫಸ್ಟ್ ಮೊದಲನೇ ವರ್ಷ ನಟ್ಟಾಗ ಅದಕ್ಕೆ ಏನಾರು ನೆರಳಿಗೆ ಏನಾರು ಅವಶ್ಯಕತೆ ಇರಂಗೆ ಬೇರೆ
ಗಿಡ ಬರಲೇಬೇಕಲ್ಲ, ಬಂದಿರ್ತದಲ್ಲ. ನೀವು ಅಡಿಕೆ ಗಿಡ ಮಾಡಿದ್ರೆ ಅಡಿಕೆ ಗಿಡಕ್ಕೆ ನನ್ನ ಪ್ರಕಾರ ಅಡಿಕೆ ಭಾಳಷ್ಟು ಜನ ಹೇಳ್ತಾರೆ, ನೀವು ವಿತಿನ್ 5-6 ವರ್ಷಕ್ಕೆ ಹೊಂಬಾಳೆ ಬಂದ ತಕ್ಷಣಲೇ ಸಿಲ್ವರ್ ಮಡಿಗೆ ಅಂತಾರೆ. ಮಾಡಬಾರ್ದು. ಕಾರಣ ನಿಮ್ದು ಕೇಳಿದ್ರಿ ನನ್ನ ನೀವಲ್ಲಿ, ಸರ್ ಯಾಕೆ ಕುಡಿ ಮುರಿತೀರಿ ಅಂತೇಳಿ. ಅದು ಪಾಲಿನೇಷನ್ ಆಗಲ್ಲ, ಸುಮ್ಮನೆ ಬಿದ್ದುಬಿಡುತ್ತೆ ಕೆಳಗೆ ಬೆಳೆದು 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 ಪಾಲಿನೇಷನ್ ಆಗಲ್ಲ. ಹಂಗಾದಾಗ ಈಗ ನೋಡಿ, ಇದು ಅಪ್ ಟು ಇನ್ನೂ 10 ಅಡಿ ಬೇಕಾದ್ರೆ ಹೋಗ್ಬೋದು ಸಿಲ್ವರ್ ನಮ್ದೀಗ, ಅದಕ್ಕೆ ಜಾಗ ಇದೆ.
ಹ್ಮ್ ಹ್ಮ್
ಬಟ್ ಅದೇ ಅಡಿಕೆ ಮಾಡೋಕ್ಕಾಗಲ್ಲ.
ಅಡಿಕೆಗೆ
ನೀವು ಹೊಂಬಾಳೆ ಬರೋದೇ ಅದು ನನ್ನ ಪ್ರಕಾರ 7 ವರ್ಷ 8 ವರ್ಷಕ್ಕೆ ಚೆನ್ನಾಗಿ ಹೊಂಬಾಳೆ ಬರ್ತವೆ. ನನ್ನ ಪ್ರಕಾರ 14 ಅಥವಾ 13 ವರ್ಷ ಆದಮೇಲೆ ಅಡಿಕೆ ಮಾಡೋದು ಸೂಕ್ತ, ಅದಕ್ಕಿಂತ ಮುಂಚೆ ಮಾಡಬಾರ್ದು.
ಹಾ, 10 ವರ್ಷದ ಮೇಲ್ಪಟ್ಟ ಚೆನ್ನಾಗಿ.
ಆಮೇಲೆ ನಮ್ಮ ರೈತರು ತುಂಬ ಆಸೆ, ಭಾಳಷ್ಟು ಜನ ನನ್ನ ಫೋನಲ್ಲಿ ಕೇಳ್ತಾರೆ, ನಾನು ಬೇರೆ YouTube ಲ್ಲಿ ಇದ್ದೀನಿ, ಭಾಳಷ್ಟು ಜನ ಕೇಳ್ತಾರೆ ಏನು ಸಾರ್ ಮಾಡ್ಬೋದಾ, ಮಾಡಬೇಡಿ ಅಂತೀನಿ. ಕಾರಣ ಏನು ಅಂದರೆ ಅದು ನಿಲ್ಲಲ್ಲ, ದಬಾಕತ್ತದೆ.
ಇವತ್ತಿನ ಕೃಷಿ ಒಂದನ್ನ ಉದಾಹರಣೆ ಹೇಳೋದಾದ್ರೆ ಬರೀ ಫೈನಾನ್ಸ್ ಮೇಲೆನೆ ಡಿಪೆಂಡೆನ್ಸಿ ಆಗಿ ಬೆಳೆ ಮಾಡೋದು, ಇಷ್ಟು ವರ್ಷಕ್ಕೆ ಹಾಕಿದ್ರೆ ಇಷ್ಟು ಆದಾಯ ಬರುತ್ತೆ, ಆ ರೀತಿ ಆಲೋಚನೆಗಳೇ ಜಾಸ್ತಿ ಆಗ್ತಾ ಇದಾವೆ ಇತ್ತೀಚಿನ ದಿನಗಳಲ್ಲಿ ನಾವು ಕಂಡಂತೆ.
ಅಲ್ಲ, ಈಗ ನನ್ನ ಇದೇನು ಗೊತ್ತಾ ಬ್ರದರು, ನೀವು ಬೇಸಾಯ ಮಾಡ್ಬೇಕಾದ್ರೆ ನಿಮ್ಮ ಮನಸ್ಸು ಗಟ್ಟಿ ಇರಬೇಕು, ನಂಬರ್ 1.
ಕರೆಕ್ಟ್.
ನಂಬರ್ 2 ಪೇಷನ್ಸ್ ಬೇಕು, ತಾಳ್ಮೆ ಬೇಕು.
ತಾಳ್ಮೆ, ತಪಸ್ಸು,
ನಂಬರ್ 3 ದುಡ್ಡು ಬೇಕು.
ದುಡ್ಡು ಬೇಕು, ದುಡ್ಡು ಬೇಕು.
ದುಡ್ಡು ಇಲ್ದೇನೆ ಇದು ಮಾಡೋಕ್ಕಾಗಲ್ಲ.
ಮಾಡಕ್ಕಾಗಲ್ಲ.
ಈಗ ರಾಜಕೀಯದವ್ರು ದುಡ್ಡು ಹೆಚ್ಚಿಬಿಟ್ಟು ದುಡ್ಡು ಹೊಡಿತಾರಲ್ಲ, ಬೇಸಾಯನೂ ಸೇಮ್, ದುಡ್ಡಿಲ್ದೇನೆ ಮಾಡೋಕ್ಕಾಗಿಲ್ಲ.
ಬೇಸಾಯನು ಸೇಮ್.
ಆದ್ರೆ ನೀವು ಸಾವಯವ ಕೃಷಿಗೆ ಬಂದ್ರೆ ಅಷ್ಟು ಖರ್ಚು ಬರಲ್ಲ.
ಅಷ್ಟು ಖರ್ಚು ಬರಲ್ಲ, ಕಡಿಮೆ, ಝೀರೋ ಕಲ್ಟಿವೇಶನ್ ಬರಬೇಕು.
ಮೇಂಟೆನೆನ್ಸ್ ಸ್ವಲ್ಪ ಉಳಿಯುತ್ತೆ, ಕಡಿಮೆ.
ಇದು ಮೆಣಸು ನಟ್ಟಿ ಎಷ್ಟು ವರ್ಷದ ನಂತರ ನಾವು ಈಲ್ಡ್ ಅನ್ನ ನಿರೀಕ್ಷೆ ಮಾಡ್ಬೋದು?
ಮ್ಯಾಕ್ಸಿಮಮ್ ಅಂದರೆ ನನ್ನ ಪ್ರಕಾರ ಮಿನಿಮಮ್ ಮ್ಯಾಕ್ಸಿಮಮ್ 3 years ಬಂದ್ಬಿಡುತ್ತೆ. ಅಂದರೆ ಅದು ಯಾವ ಥರ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡು.
ನಿಮ್ ಸ್ವಲ್ಪ ಬೇಗ ಬಂದಿದೆ ಅಂತ ಹೇಳ್ತಾರೆ.
ನಮಗೆ ಬಂದಿದೆ, ಚೆನ್ನಾಗಿ ಬಂದಿದೆ. ಈ ಸಾರಿ 1.5 ಕ್ವಿಂಟಲ್ ಬಂದಿದೆ ನಮ್ಮದು.
2.5 ವರ್ಷಕ್ಕೆಲ್ಲ
ಈಗ ಕಟ್ಟೋದಿಕ್ ಕಟ್ತಿದೀರ, ಇಲ್ಲೆಲ್ಲ ಕಟ್ಟಿದಿರಲ್ಲ, ಇದು ಯಾವ ರೀತಿ ಇದೆಲ್ಲ ಸೀರೆ ಇದನ್ನ ಕಟ್ಟಿದಿರ ಹೆಂಗೆ ಸ್ಟಾರ್ಟ್?
ಎಲ್ಲ ಈಗ ಈಗ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಭಾಳಷ್ಟು ಜನ ರೈತರು ಪ್ಲಾಸ್ಟಿಕಲ್ಲಿ ಕಟ್ಬಿಡ್ತಾರೆ, ಒಂಥರ ಕರೀದಾರ ಬಂದ ಪ್ಲಾಸ್ಟಿಕ್.
ಹಾ ಹಾ
ಅದು ಕಟ್ಬಿಟ್ರೆ ಏನಾಗ್ತದೆ ಅಂತ ಹೇಳಿ, ಇದಿದೆಯಲ್ಲ ಇದು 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 ಈ ಬಳ್ಳಿ,
ದಪ್ಪ ಆಗಕ್ಕೆ ಬಿಡಲ್ಲ.
ಹಾ
ಈ ಬಳ್ಳಿ ದಪ್ಪ ಆಗ್ಬಿಡಲ್ಲ, ಅದು ಅದು ಬಿಡುತ್ತೆ.
ಹಾ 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 ಹಾ
ಬಟ್ ಬಟ್ಟೆ ಆದ್ರೆ ಲೂಸ್ ಮಾಡುತ್ತೆ, ಬಟ್ಟೆ ಲೂಸ್ ಮಾಡುತ್ತೆ.
ಒಳ್ಳೆ ಕಾನ್ಸೆಪ್ಟ್ ಬಿಡಿ ಅದು.
ಅದರಿಂದ ಬಟ್ಟೆ ಕಾನ್ಸೆಪ್ಟ್ ಮಾಡ್ಕೋಬೇಕು.
ಹೌದು.
ಇಲ್ಲ ಅಂದ್ರೆ ಸುತ್ತಲಿ ಇದೆಯಲ್ಲ, ಸಣ್ಣ ಸುತ್ತಲಿ ಪಿಂಜಿ ಪಿಂಜಿ ಇದೆಯಲ್ಲ ಸರ್, ಅದರಲ್ಲಿ ಎರಡು ಥರ ಇದೆ.
ಹ್ಮ್ ಹ್ಮ್
ಒಂದು ನಮ್ಮ ತೆಂಗಿನ ನಾರಿನ ಮಾಡ್ತಕ್ಕಂಥದ್ದು, ಇನ್ನೊಂದು ಸಣ್ಣದಾಗಿ ಪಿಂಜಿ ಬರ್ತದೆ, ಅದು ಬೇಕಾದ್ರೂ ಕಟ್ಬೋದು. ಅದು ಮಳೆ ಹೋದಾಗೆಲ್ಲ ಸ್ಮೂತ್ ಆಗಿ ಆಗಿ ಲೂಸ್ ಮಾಡುತ್ತೆ. ಈಗ ಸಿಲ್ವರ್ಗೆ ಏನಪ್ಪ ಅಂದ್ರೆ ನನ್ನ ಪ್ರಕಾರ ಒಂದ್ಸಾರಿ ಕಟ್ಟಾಕಿ ಬಿಟ್ಬಿಟ್ರೆ, ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೀವೇನು ಮಾಡಂಗಿಲ್ಲ ಇದಕ್ಕೆ, ನೀವೇನು ಕಟ್ಟಿ ಹಾಕಂಗಿಲ್ಲ. ಇಲ್ಲಿ ಒಳಗಡೆ ಕಟ್ಟಾಕಿದೀವಿ ನೋಡಿ, ಒಂದು ನೋಡಿ, ಅಲ್ಲೊಂದು ಎರಡು, ಅಲ್ಲೊಂದು ಮೂರು, ಈಗ ಮೊನ್ನೆ ಮೊನ್ನೆ ಹಾಕಿದೀವಿ.
ಹ್ಮ್ ಹ್ಮ್
ಈಗ ಇದಕ್ಕೇನು ಬೇಕಿಲ್ಲ ಇನ್ನು, ನಾವು ಇನ್ನು ಇದಕ್ಕೇನು ಕೇಳಲ್ಲ. ಇದು ನೋಡಿ ಪೂರ್ಣ ಗಟ್ಟಿ ಹಿಡಿದು ಬಿಡುತ್ತೆ.
ಹ್ಮ್
ಹಂಗಾಗಿ ನಾವು ಹೆಚ್ಚು ಕಮ್ಮಿ ಒಂದು 5,000 ಸೀರೆ ಹಿಡ್ದಿರ್ಬೋದು, 2,000 ಗಿಡಕ್ಕೆ 5,000 ಸೀರೆ, ಒಂದು ಸೀರೆ 50 ರೂಪಾಯಿ, 5,000 ದುಡ್ಡು ಎಷ್ಟಾಯ್ತು?
ಹಾ ಹಾ ಹೋ, 25,000 ಆಯ್ತು.
25,000 ರೂಪಾಯಿ ಆಯಿತು. ಅದು ಒಂದೇ ಸಾರಿ ಬರಲ್ಲ, ಅದು ವರ್ಷಕ್ಕೆ ವರ್ಷಕ್ಕೆ ಒಂದ್ಸಾರಿ. ಇದು ಯಾವಾಗ ಪ್ಲಾಂಟ್ ಮಾಡ್ತೀವೋ, ಆಮೇಲೆ ಮೆಣಸು ಮಾಡೋರಿಗೆ ಒಂದು ನೀವು ನಿಮ್ಮ ಚಾನಲ್ ಮುಖಾಂತರ ಹೇಳ್ಬೇಕು, ಕೆಳಗಡೆಯಿಂದಲೇ ಅದು ಇದು ಮಾಡಬೇಕು, ಬುಷ್ ಮಾಡ್ಕೊಂಡು ಹೋಗ್ಬೇಕು.
ಗ್ರಿಪ್ಪು.
ಅಲ್ಲ, ಬುಷ್ ಅಂದರೆ ಅಗಲ ಮಾಡ್ಕೊಂಡು ಹೋಗ್ಬೇಕು. ಕಾರಣ ಏನು ಅಂದರೆ, ಈಗ ಸಪೋಸ್ ನೋಡಿ, ಇದು ಈ ಗಿಡ ಇದೆ, ಇದು ಈ ಗಿಡ ಹಬ್ತಾ ಇದೆ, ಇಲ್ಲಿ ಮೇಕ್ ಬರ್ತದೆ, ಇಲ್ಲಿಗೆ ಇಲ್ಲೇ ಸುಳಿ ಮುರಿದಾಕ್ಬೇಕಿದ್ನ, ಅದು ಕೆಳಗಡೆ ಬುಷ್ ಆಗ್ಬೇಕು.
ಹ್ಮ್ ಹಾ ಹಾ ಹಾ
ಹಿಂಗೆ ಬಂದು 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 ಕೆಳಗಿಂದಲೇ ಬುಷ್ ಬರ್ಬೇಕು, ಅಲ್ಲೂ ಈಲ್ಡ್ ಬರ್ತದೆ.
ಹೌದೌದು.
ಈಗ 2 ಅಡಿ ನಮ್ದು ಹೋಗ್ಬಿಡ್ತು, ಬುಷ್ ಇಲ್ಲ, ಈಗೆಲ್ಲ ಬರ್ತಾ ಇದೆ ಬುಷ್ ಈ ತರ ಮುರಿದ ಮೇಲೆ.
ಹ್ಮ್ ಹ್ಮ್
ಹಂಗಾಗಿ
ಓ ಹಾ, ಸರಿ ಸರಿ. ಕೆಳಗೆ ಈಗ ಪ್ಲಾಂಟ್ ಹಾಕಿದ ತಕ್ಷಣನೇ ಇದೇನು ಇದ್ ಬರ್ತಾ ಇರುತ್ತೆ, ಇದನ್ನ ಸುಳಿನೇ ಇದ್
ಕೆಳಗಡೆಯಿಂದನೂ ಈಲ್ಡ್
ಎಸ್ ಮುರಿಬೇಕು,
ಮಾಡ್ಬೇಕಂತ ಅದು ಬ್ರಾಂಚಸ್ ತರ ಕೆಳಗಡೆ ಬರ್ತಾ.
ಕೆಳಗಡೆ ಬರುತ್ತೆ. ಅದು ತೋರಿಸ್ತೀನಿ ನಿಮ್ಗೆ, ಈಗ ನಮ್ಮ ಆಚೆ ತೋಟದಲ್ಲಿ ಮಾಡಿದೀವಿ ಈಗ, ಅಲ್ಲಿ ತೋರಿಸ್ತೀನಿ ಬೇಕಾದ್ರೆ ನಿಮ್ಗೆ.
ಹಾ, ಸರಿ ಸರಿ ಸರಿ,
ಅದು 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 ಮಾಡಬೇಕು, ಅದು ನನಗೆ ಗೊತ್ತಿರ್ಲಿಲ್ಲ, ನಾವು ಮಾಡ್ಬಿಟ್ಟು. ಯಾಕೆಂದ್ರೆ ಬೇಸಾಯದಲ್ಲಿ ಯಾರು ಪರಿಣಿತರಲ್ಲ, ಒಂದಕ್ಕೆ ಒಂದು ಏನೋ ಅದು ಏನೋ ಹೇಳ್ತಾರಲ್ಲ, ಇದೇನ್ ಮಾಡ್ತದೆ ಹೇಳಿ, ಭಾಳಷ್ಟು ಜನ ಇದಲ್ಲ ಏನೋ ಜೇಡ, ಜೇಡ ಬರಬಾರ್ದು ಅಂತಾರೆ.
ಕರೆಕ್ಟ್. ಕೊಂಡಿ.
ಜೇಡ ಭಾರಿ ಸೂಕ್ಷ್ಮ ರೈತನಿಗೆ, ಅದು ಎರೆಹುಳು ಇದ್ದಂಗೆ. ಬೇರೆ ಯಾರು ಆಕ್ರಮಣ ಮಾಡಕ್ ಬರ್ತಾರೆ ಒಳಗೆ ತಗೊಳಕಿಲ್ಲ, ಅದು ಟಕ್ ಹಿಡ್ದಾಗ್ತದೆ ಅಲ್ಲೇನೆ.
ಕ್ರಿಮಿ ಕೀಟಗಳ
ನೀರಿನ ನಿರ್ವಹಣೆ ಹೆಂಗೆ ಸರ್?
ಎಲ್ಲ ಡ್ರಿಪ್ ಮಾಡಿದೀವಿ ನಾವು.
ಹಾ
ನಮ್ಮ ಸ್ವಲ್ಪ ಗೆದ್ದಲು ಜಾಸ್ತಿ ಇದೆ ಈಗ, ಎಲ್ಲ ಬದಲಾವಣೆ ಮಾಡಿ ಇದು ಮಾಡಬೇಕು, ಏನೋ ಸ್ಪ್ರಿಂಕ್ಲರ್ ಮಾಡಬೇಕು ಅನ್ನೋ ಮನಸ್ಸಿದೆ, ಈಗ ಮಾಡಬೇಕು.
ಹಾ ಹಾ. ಈಗ ಇದು ಮೈಕ್ರೋಟ್ಯೂಬು.
ಮೈಕ್ರೋ ಟ್ಯೂಬು ಇದು 12 mm, ಅದು ಇದು
ಹ್ಮ್ ಹ್ಮ್
ಆ ಮೈಕ್ರೋ ಟ್ಯೂಬ್ ತೆಗೀಲಿ.
ನೀರ್ ಎಷ್ಟು ದಿನಕ್ಕೆ ಹಾಯಿಸ್ತೀರಾ? ಎಷ್ಟು ದಿನ ಬಿಟ್ಟು ಎಷ್ಟು ದಿನಕ್ಕೆ ಹಾಯಿಸ್ತೀರಾ?
3 ದಿವ್ಸಕ್ಕೊಂದ್ಸರಿ ಕೊಡ್ತೀವಿ. 3 ದಿನಕ್ಕೊಂದ್ಸರಿ.
3 ದಿನಕ್ಕೆ ಒಂದ್ಸಲ.
6 ಅವರ್ಸ್ ಕರೆಂಟ್ ಕೊಡ್ತಾರಲ್ಲ, 6 ಅವರ್ಸ್ ಕೊಟ್ಬಿಡ್ತೀವಿ.
ಹಾ
4 ಬ್ರಾಂಚ್ ಮಾಡ್ಕೊಂಡಿದ್ದೀವಿ, 4 ಕೊಡ್ತೀವಿ.
ಸರ್, ಈಗ ಕೆಲವೊಬ್ರು ಏನ್ ಹೇಳ್ತಾರೆ ಅಂದ್ರೆ, ಈಗ ಬೋರ್ವೆಲ್ ಈಗ ನೀರ್ ಟೆಸ್ಟ್ ಮಾಡಿಸ್ಬೇಕು, TDS ಜಾಸ್ತಿ ಇದೆ, TDS ಕಡಿಮೆ ಇದೆ, ಅದ್ರದ ಒಂದು ಇದನ್ pH.
ಹೇಳ್ತೀನಿ, ಅದನ್ನು ಹೇಳ್ತೀನಿ, ಅದನ್ನು ಹೇಳ್ತೀನಿ, ಅದನ್ನು ಅಲ್ಲಲ್ಲ, ಅದೇನು ಅಂತ ಹೇಳಿದ್ರೆ, ನೀವು ಯಾವುದೇ ವಿಧವಾದಂಥ ಬೇಸಾಯ ಮಾಡ್ಬೇಕಾದ್ರೆ ಮೊದಲು ಮಣ್ಣು ಪರೀಕ್ಷೆ ಮಾಡಿಸ್ಬೇಕು. ಫಸ್ಟ್ ಮಾಡುವಾಗ ಅದರಲ್ಲಿ NPK ಇದೆ ನೋಡಬೇಕು. ಸಸಾರಜನಕ ಅಂತ ಬರುತ್ತೆ, ಅದು ಆಲ್ ಓವರ್ Karnataka ದಲ್ಲಿ ಹೈಯೆಸ್ಟ್ ಫಾರ್ the Mandya 7.3 ಇದೆ. ಸ್ವಲ್ಪ ಚೌಳುಪಾಗಿರೋ ಕಡೆ 2.5 2.6 ಬಂದ್ಬಿಟ್ಟದೆ. ಬೇರೆ ಕಡೆ ಎಲ್ಲ 3 ಮೇಲೆ ಇಲ್ವೇ ಇಲ್ಲ ರೀ ಸಸಾರಜನಕ. ಇದು ನೀವು ಚೆಕ್ ಮಾಡಿಸಿ, 7.8 7.9 ಬರುತ್ತೆ. ಸಸಾರಜನಕ ಮಿನಿಮಮ್ ಅದು 5ರಿಂದ 6 ಇರ್ಬೇಕು. ಅದು ಎರಡಾದ್ರೂ ತಡೆಯೋಕ್ಕಿಲ್ಲ. ನಮ್ಗೆ ಹಂಗೆ ಬ್ಲಡ್ದು ಯಾವುದೋ ಇಷ್ಟಿಷ್ಟೇ ಪ್ರಮಾಣ ಇರಬೇಕು, ಅದೆಷ್ಟೆಷ್ಟು 8,000 ಚಿಲ್ಲರೆ 9,000 ಚಿಲ್ಲರೆ ಅಂತ ಹೇಳ್ತಾರಲ್ಲ, ಆ ಥರ ಸಸಾರಜನಕನೂ ಮುಖ್ಯ. NPK fix ಮಾಡಿಕೊಂಡು ಮೊದಲು ನೀವು ಭೂಮಿನ ಕನ್ವರ್ಷನ್ ಮಾಡಿ ಸಾವಯವ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಫಸ್ಟೇ ಸಾವಯವಕ್ಕೆ ಹೋದರೆ, ಈಗ ಸಪೋಸ್ ಬೇರೆ ಏನಾದ್ರು ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಕೈ ಸುಟ್ಕೋತಾರೆ, ಈಲ್ಡ್ ಕೊಡಲ್ಲ. ಆಗೇನು ಮಾಡ್ತಾನೆ ರೈತ, ಬೇಜಾರಾಗ್ಬಿಡ್ತಾನೆ, ನೇಣಾಕಬಿಡ್ತೀನಿ ಅಂತಾನೆ. ಅವನ ವ್ಯವಸ್ಥೆನೇ ಹಂಗೆ, ಅವನೇನೋ ಸಾಲ ಮಾಡಿರ್ತಾನೆ, ಸೋಲ ಮಾಡಿರ್ತಾನೆ, ಆಗಲ್ಲ ಆಗಲ್ಲಪ್ಪ ಅಂದ್ಬಿಡ್ತಾನೆ. ನೋ, ಅದಕ್ಕೆ ಏನು ಮಾಡಬೇಕು ಅಂದರೆ ಹೆಚ್ಚಿನ ಜಮೀನ್ದಾರ ಇರ್ತಕ್ಕಂಥವ್ರು ಅಬೌಟ್ 10 ಎಕರ್ಸ್ ಮೇಲಿರೋರು ಎರಡೆರಡು ಎಕರೆನೇ ಸಾವಯವ ಕನ್ವರ್ಷನ್ ಮಾಡ್ಕೊಬರ್ಬೇಕು, ಒಂದೇ ಸರಿ ಮಾಡ್ಕೋಬಾರ್ದು.
Part by part by.
S, 2 ಎಕರೆ ಮಾಡಿದ ತಕ್ಷಣ ಇನ್ನೆರಡು ಎಕರೆ ಮಾಡ್ಕೊಳ್ಳೋದು, ಇನ್ನು 4 ಎಕರೆ ಮಾಡಿದ ತಕ್ಷಣ ಆಮೇಲೆ ಈಲ್ಡ್ ಬರ್ತಿರ್ತದೆ, ಎಲ್ಲ ಪೂರ್ಣ ಮಾಡ್ಕೋಬೋದು. ಸಾವಯವ ಮಾಡ್ಕೊಂಡೇ ನಾವು ಹೋಗ್ಬೇಕು.
ಈಗ ಸರ್, ಈಗ ಬೇರೆಯವರು ಬೆಳೆ ಮಾಡೋದಕ್ಕಿಂತ ಮುಂಚೆ ನಾನು ಇಷ್ಟೇ ಆ ಈಲ್ಡ್ ತೆಗಿಬೇಕು ಅಂತ ಆಲೋಚನೆಗಳು ಸಾಕಷ್ಟು ಜನ, ಇಷ್ಟು ದುಡ್ಡು ಮಾಡ್ಬೇಕು ಅಷ್ಟು ದುಡ್ಡು ಮಾಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಅದು ಪಾರ್ಟ್ ಬೇರೆ. ಬಟ್ ಆದ್ರೆ ನೀವು ಇಷ್ಟು ಶ್ರಮ ಪಟ್ಟಿದ್ದೀರಾ, ಸೊ ಈ ಒಂದು ಗಿಡದಿಂದ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಅಂದ್ರೆ ನನ್ನ ಗಿಡ ಈಗ ನಾನು ಇಷ್ಟು ಸಾವಯವ ಪದ್ಧತಿಯಲ್ಲಿ ನಾನು ಮಾಡ್ತಾ ಇದ್ದೀನಿ, ಇಷ್ಟು ಬರುತ್ತೆ ಇಳುವರಿ, ಇಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಮಳೆ ಎಲ್ಲ ಬಂದು ವಾತಾವರಣ ಚೆನ್ನಾಗಿದ್ದು ಇಷ್ಟಾದ್ರೆ
ಸರ್ ಈಗ ಮೆಣಸು ಹೆಂಗೆ ಅಂದರೆ ಆಫ್ಟರ್ 5 ಇಯರ್ಸು ಈಲ್ಡ್ ಚೆನ್ನಾಗಿ ಕೊಡ್ತದೆ. ವಿತಿನ್ 5 ಇಯರ್ಸ್ ಈಲ್ಡ್ ಚೆನ್ನಾಗಿ ಬರಲ್ಲ, ಕಡಿಮೆ.
ಸರಿ.
ಚೈಲ್ಡ್ ಅಲ್ವಾ ಅದು, ಚೈಲ್ಡಲ್ಲಿ ಕಡಿಮೆ.
2000 ಗುಣಿ
ಈಗ ಹೇಳ್ತೀನಿ, ಅದರಲ್ಲಿ ಈಗ ಈ ವರ್ಷ ನಮಗೆ ಕಡಿಮೆ ಬಂದಿದೆ, ಮುಂದಿನ ವರ್ಷಕ್ಕೆ ನನ್ನ ಪ್ರಕಾರ ಒಂದು 10ರಿಂದ 15 ಕ್ವಿಂಟಲ್ ಸಿಗ್ಬೋದು ಅಂತ ಒಂದು ಥಾಟ್ಸ್ ಇದೆ ನನಗೆ. ಕಾರಣ ಏನು ಅಂದರೆ, ಒಂದು ಗಿಡ 1.5 kg ಮೇಲೆ ಕೊಟ್ಟೆ ಕೊಡ್ತದೆ ಹಸಿಕಾಯಿನ.
1.5 ಕೆಜಿ
ಅದು ಒಣಗಿದ್ರೆ ಅರ್ಧ kg ಬರ್ತದೆ. ಅಲ್ಲಿಗೆ 2000 ಗಿಡಕ್ಕೆ ಅರ್ಧ kg ಹೆಂಗಾದ್ರೂ 10 ಕ್ವಿಂಟಲ್ ಸಿಗ್ತದೆ ಅನ್ನೋ ಒಂದು ಭಾವನೆ ಇದೆ. ಮೂರನೇ ವರ್ಷಕ್ಕೆ ನನ್ನ ಪ್ರಕಾರ ಒಂದು 20 ಕ್ವಿಂಟಲ್ಗೆ ಹೋಗ್ತೀವಿ. 4 ಇಯರ್ಗೆ 40 ಕ್ವಿಂಟಲ್ಸ್ ಮುಲಾಜೆ ಇಲ್ಲ.
ಒಂದು ಗಿಡ 2 ಕೆಜಿ ಕೊಟ್ಟೆ ಕೊಡುತ್ತೆ, 4 ಕೆಜಿ ಕೊಡುತ್ತೆ.
4 kg ಕೊಡ್ತದೆ. 4 kg equal to 1.5 kg,
ಓ, ನೀವು ಒಣಗಿರೋದನ್ನ ಹೇಳ್ತಾ ಇದ್ರೆ ನಾನು ಹಸಿದೆ.
30% ಹಾಕೊಳ್ಳಿ.
ಓಕೆ ಓಕೆ
ಹಂಗಾಗಿ ಮೆಣಸು ಚೆನ್ನಾಗಿ ಮಾಡಿದ್ರೆ 70 ಕೆಜಿನೂ ಬರುತ್ತೆ.
ಒಂದೇ ಗಿಡದಿಂದ.
ಒಂದೇ ಗಿಡದಲ್ಲಿ 50 ಕೆಜಿನೂ ಬರುತ್ತೆ. ಮಿನಿಮಮ್ 15ರಿಂದ 20 ಕೆಜಿ ತೆಗಿಬೋದು. ಎಷ್ಟು ವರ್ಷ? ಆಫ್ಟರ್ 6 ಇಯರ್ಸ್. ಅದ್ರ ಮಧ್ಯೆ ಅಷ್ಟು ಬರಕಿಲ್ಲ, ಈಲ್ಡ್ ಬರಲ್ಲ, ಬರುತ್ತೆ ಕಡಿಮೆ ಪ್ರಮಾಣ ಕಡಿಮೆ.
ಆಫ್ಟರ್ 6 ಇಯರ್ಸ್. ಒಣಗಿರೋ ಮೆಣಸು ಮಿನಿಮಮ್ ಏನಿಲ್ಲ ಅಂದ್ರೆ ಚೆನ್ನಾಗಿ ಮಾಡಿದ್ರೆ ಒಂದು ಎಷ್ಟು ಕೆಜಿ ತೆಗಿಬೋದು ಒಂದು ಒಣಗಿ? ಹಸಿಕಾಯಿ ಎಲ್ಲ ನಾನು ಹೇಳ್ತೀನಿ.
ಹಾಂ, ಬರುತ್ತೆ.
30%?
ನನ್ನ ಪ್ರಕಾರ ಒಂದು 5 ಕೆಜಿ ಮೇಲೆ ಬರುತ್ತೆ.
ಸೊ 3ರಿಂದ 5 ಕೆಜಿ ಒಣಗಿರೋದು ಒಂದು ಮೆಣಸನ್ನು ನಾವು 5 ಕೆಜಿ ಎಕ್ಸ್ಪೆಕ್ಟ್ ಮಾಡೋದು.
ಇಲ್ಲ, 5 ಕೆಜಿ ಬರುತ್ತೆ. 5 ಕೆಜಿ ಅಂದ್ರೆ ಇವತ್ತಿನ ರೇಟಲ್ಲಿ 500 ರೂಪಾಯಿ 2,500 ಆಯ್ತಲ್ಲ ಸರ್. 2,500 ಇಂಟು 2,000 50 ಲಕ್ಷಕ್ಕೆ ಮಾರಬೇಕು. ನಾನು ಹೇಳಿದ್ದೀನಿ ನನ್ನ YouTube ಲ್ಲಿ, ಇನ್ನೊಂದು YouTube ಲ್ಲಿ, 2028ಕ್ಕೆ ಯಾರು ದಯವಿಟ್ಟಿದ್ರೆ ಬನ್ನಿ, ನಾನೇ ಇದ್ರೆ ನನ್ನ ತೋಟನ ಎಷ್ಟು ಕೊಟ್ಟಿದ್ದೀನಿ ಅಂತ ಹೇಳ್ತೀನಿ.
ಹಾ,
30 ಲಕ್ಷ ಕಮ್ಮಿ ಕೊಡಲ್ಲ ಇದನ್ನ.
ವಿತ್ ರೆಕಾರ್ಡ್ ಹೇಳ್ತೀನಿ ಅಂತ.
ಎಸ್, 20,000.
ಬೇರೆ ಯಾವ ಬೆಳೆ ಮಾಡ್ಬೇಕು ಅಂತ ಅಂದ್ರೆ ನಿಮ್ಮ ಆಲೋಚನೆ ಇದೆ ಸರ್ ಈ ತೋಟದಲ್ಲಿ?
ಇನ್ನೇನು ಮಾಡೋಕ್ಕಾಗಲ್ಲ, ಮಾಡಲ್ಲ ನಾವು, ಇನ್ನೇನು ಮಾಡಲ್ಲ.
ಇದನ್ ಬಿಟ್ಟು ಇನ್ನೇನು ಮಾಡಕ್?
ಬೇಕಿತ್ತು ಮಾಡ್ಬೋದು.
ಏಲಕ್ಕಿ ಏನಾದ್ರು ಹಾಕ್ಬೋದಾ?
ಏಲಕ್ಕಿ ಮಾಡಿದ್ರೆ ಡೆಲಿಗೇಟ್ ಜಾಸ್ತಿ, ಅದಕ್ಕೆ ಸ್ವಲ್ಪ ಔಷಧಿ ಹೊಡಿಬೇಕು.
ಹಾ ಹಾ
ಏಲಕ್ಕಿಗೆ ಭಾರಿ ಸೂಕ್ಷ್ಮ ಅದು. ಆಮೇಲೆ ನಾವು ಬೇರೆ ತಕ್ಕ ಕಟ್ಕೊಂಡು ಅದನ್ನು ಇರೋದನ್ನ ಕಳ್ಕೊಳ್ಳೋದು ಯಾಕೆ ಪ್ರಯತ್ನ ಮಾಡಬೇಕು? ಸಾಕಿದ್ರೆಲ್ಲ ಮಾಡೋಣ, ತೊಂದರೆ ಇಲ್ಲ. ಬಟ್ ನನಗೆ ಇನ್ನೊಂದು ಆಸೆ ಏನದೆ ಅಂತ ಹೇಳಿದ್ರೆ, ಇದೇ ಥರ ಇನ್ನು 5 ಎಕರೆ ಪ್ಲಾಂಟ್ನ ಮೆಣಸು ಮಾಡಬೇಕು ಅನ್ನೋ ಆಸೆ.
ಮೆಣಸು ಒಂದ್ಸಲ ಪ್ಲಾಂಟೇಶನ್ ಆದ್ರೆ ಇದ್ರ ಒಂದು ಜೀವಿತಾವಧಿ ಎಷ್ಟು ವರ್ಷ ಸರ್?
50ರಿಂದ 60 ವರ್ಷ.
50ರಿಂದ 60 ವರ್ಷ.
60 ವರ್ಷ
ಸಿಲ್ವರ್ ಅಲ್ಲಿವರೆಗೂ 60 ವರ್ಷ ತನಕ ಕಟಾವು ಮಾಡಲ್ವಾ?
ಮಾಡಲ್ಲ, ಮಾಡೋಕ್ಕಾಗಲ್ಲ.
ಮಾಡಕ್ಕಾಗಲ್ಲ.
ಗಿಡ ಹೋದ್ರೆ ಹೋಗ್ಬೋದು ಅಷ್ಟೇ. ನಮ್ಮ ಗೆಳೆಯರು ಹೇಳಿದ್ರಲ್ಲ,
ಸೊ ಈ ಟಿಂಬರ್ ಇದೊಂದು ಸೈಜ್ ದಪ್ಪ ಆಗ್ತಾ ಆಗ್ತಾ ಬಂದಾಗ ಸ್ವಲ್ಪ ಜಾಗ ಕಡಿಮೆ ಆಗ್ಬೋದು ಅಂತ ಅನ್ಸುತ್ತೆ ಅಲ್ಲ?
ಅದೇ ನಾನು ಹೇಳಿದ್ನಲ್ಲ, ಸ್ವಲ್ಪ ಜಾಸ್ತಿ ಮಾಡಬೇಕಾಗಿತ್ತು, ಅದು ನನಗೆ ಐಡಿಯಾ ಇಲ್ಲ.
ಕಂಜೆಸ್ಟ್ ಆಗುತ್ತೆ.
ಅದಕ್ಕೆ ಹೇಳಿದ್ದು ಮಿನಿಮಮ್
ಅಲ್ಲ, 10 ಅಡಿ ಹೇಳಿದ್ರು.
10 ಅಡಿ ಬೇಕೇ ಬೇಕು, 10 ಫೀಟ್ಸ್ ಬೇಕೇ ಬೇಕು.
10 ಅಡಿ ಇಡ್ಬೇಕಿತ್ತು ಅಂತ ಮೊದ್ಲೇ ಹೇಳಿದ್ರು.
10 ಅಡಿ ಇದ್ರೆ ನೀವು ಅದು ನಮ್ಮ ಆಚೆ ತೋಟದಲ್ಲಿ ತೋರಿಸ್ತೀನಿ ನಿಮಗೆ, ಸಿಲ್ವರ್ ಎಷ್ಟು ದಪ್ಪ ಇದೆ ಮತ್ತು ಅದು ಬುಷ್ ಎಷ್ಟು ಬಂದಿದೆ ಎಲ್ಲ ನೋಡ್ತೀರಾ ನೀವಲ್ಲಿ. ಹಂಗಾಗಿ ಮೆಣಸು ಕಮರ್ಷಿಯಲ್ ಸರ್.